ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮತ್ತು ಜಾನ್ಸಿ ಇಬ್ಬರು ಕೂಡ ಒಂದಾಗೋ ಗಳಿಗೆ ಹತ್ರ ಬಂದೇ ಬಿಡ್ತು ಅಂತ ಹೇಳ್ಬೋದು. ಹಾಗಿದ್ರೆ ಇಲ್ಲಿ ಜಾನ್ಸಿಗೆ ರಾಘುವಿನ ನೆನಪಾಗೆ ಹೋಯ್ತಾ, ಅದರ ಜೊತೆಗೆ ಇಲ್ಲಿ ತನ್ನ ಅಮ್ಮನ ಮಡಿಲನ್ನ ಸೇರಿ ಬಿಟ್ಲ ಜಾನ್ಸಿ. ಏನಾಯ್ತು, ಏನು ಕಥ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಘುವಿನ ತಂಗಿ ಪಲ್ಲವಿ ಮತ್ತೆ ಅವಳ ಗಂಡ ಇಬ್ರು ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ಕಡೆ ಪಲ್ಲವಿ ಗಂಡ ಮೊದಲು ಗೋವಾಗೆ ಹೋಗೋದು, ತದನಂತರ ಪಲ್ಲವಿ ತವರ ಮನೆಗೆ ಅಂತ ಹೋಗೋದು. ಅಲ್ಲಿಂದ ಅವರಿಬ್ರು ಗೋವಾನಲ್ಲಿ ಅವರ ಫಸ್ಟ್ ನೈಟನ್ನು ಮಾಡ್ಕೊಳ್ಳೋದು ಅಂತ ಹೇಳಿ, ಹನಿಮೂನ್ ಮಾಡ್ಕೊಳ್ಳೋದು ಅಂತ ಹೇಳಿ ಪ್ಲಾನ್ ಆಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಮಿಥುನ್ ಆಲ್ರೆಡಿ ಹೊರಟಿದ್ದಾನೆ ಗೋವಾಗೆ. ಇದರ ನಡುವೆ ಅನಿತಾಗೆ ಇದೆಲ್ಲ ವಿಷಯ ಕೂಡ ಗೊತ್ತಾಗಿದೆ. ಹಾಗಾಗಿ ಇಲ್ಲಿ ಪಲ್ಲವಿಗೆ ಚೊಳ್ಳೆ ಹಣ್ಣನ್ನು ತಿನ್ನಿಸ್ಬೇಕು ಅಂತ ಅನಿತಾ ತುಂಬ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ಅವರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಹುಡುಗಿ ನನ್ನ ಅಮ್ಮಂಗೆ ಹುಷಾರಿಲ್ಲ, ನಾನು ಹೋಗಲೇಬೇಕು ಅಂತ ಹೇಳ್ತಾರೆ. ಅದು ಹೇಗೆ ಸಾಧ್ಯ ಆಗತ್ತೆ? ನಿಜಕ್ಕೂ ಕೂಡ ಇವತ್ತು ಐದು ದಿನದವರೆಗೂ ನಾವು ನಮ್ಮ ಯಜಮಾನ್ರನ್ನ ಡಾಕ್ಟರ್ ಶಾಪ್, ಡಾಕ್ಟರ್ ಹತ್ರಕ್ಕೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಾಗಿದೆ. ಈ ಕಡೆ ಪಲ್ಲವಿ ತವರ ಮನೆಗೆ ಹೋಗ್ತಿದ್ದಾಳೆ, ನಮಗೆ ತೊಂದರೆ ಆಗತ್ತಲ್ವ ಮನೆ ಕೆಲಸ ಮಾಡೋದಕ್ಕೆ, ಅಡುಗೆ ಮಾಡೋದಕ್ಕೆ ಅಂತಾಗ ಏನು ಮಾತಾಡ್ತಿದ್ಯಾ ನೀನು? ಪಾಪ ಹುಡುಗಿಗೆ ಅಮ್ಮಂಗೆ ಹುಷಾರಿಲ್ಲ, ಹೇಳ್ದೆ ಕೇಳ್ದೆ ಬರುತ್ತಾ, ಪಾಪ ಹೋಗಿ ಬರಲಿ ಬಿಡು ಅಂತ ಹೇಳಿ ಅನಿತಾ ಅಪ್ಪ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಅನಿತಾ, ಏನಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ನೀನು? ಮತ್ತೆ ಪಲ್ಲವಿ ಇಲ್ಲ ಅಂದರೆ, ಇವ್ರು ಯಾರೂ ಇಲ್ಲ ಅಂದರೆ ನನ್ನ ಮನೇಲಿ ಏನೋ ಕೆಲಸನೇ ನಡೆಯೋದಿಲ್ಲ ಅನ್ನೋ ರೀತಿ ಹೇಳ್ತೀಯಲ್ಲ. ನಾನು ಹೆಣ್ಮಗ್ಳಲ್ವಾ, ನಾನೇ ಎಲ್ಲನೂ ಕೂಡ ಮಾಡ್ತೀನಿ, ನೀನು ಹೇಗೆ ಮಾಡಬೇಕು ಅಂತ ಹೇಳ್ಕೊಡು ಅಷ್ಟೇ. ನೀನು ಕೂಡ ಹೆಲ್ಪ್ ಮಾಡು, ನಾನು ಹೆಲ್ಪ್ ಮಾಡ್ತೀನಿ, ನಾನು ಅನ್ನ ಮಾಡ್ತೀನಿ, ನೀನು ಸಾಂಬಾರು ಮಾಡಿಡು, ಅದರಲ್ಲಿ ಏನಿದೆ ಅಂತ ಹೇಳಿ ಹೇಳ್ತಾಳೆ ಅನಿತಾ. ನಿಜಕ್ಕೂ ಕೂಡ ಅನಿತಾನೇ ನಾ ಈ ರೀತಿ ಮಾತಾಡ್ತಿರೋದು. ಇದನ್ನೆಲ್ಲ ನೋಡಿದೆ ನಮ್ಮ ಹನಿಮೂನ್ ವಿಷಯ ಗೊತ್ತಾಗಿ ಕ್ಯಾನ್ಸಲ್ ಮಾಡಬೇಕು ಅಂತ ಈ ರೀತಿ ಪ್ಲಾನ್ ಮಾಡಿದಾಳೆ ಅಂತ ನಾನು ಅನ್ಕೊಂಡೆ. ಆದರೆ ಇವಾಗ ನೋಡಿದ್ರೆ ಇವಳಿಗೆ ಈ ವಿಷಯನೇ ಗೊತ್ತಿಲ್ಲ ಅಂತ ಅನ್ನಿಸ್ತದ. ಹೌದು, ಇವಳಿಗೆ ಈ ವಿಷಯ ಗೊತ್ತಾಗುತ್ತೆ ಖಂಡಿತ. ಪಾಪ ಇವಳು ಏನೂ ಮಾಡ್ತಿಲ್ಲ ಅಂತ ಪಲ್ಲವಿ ಅನ್ಕೋತಾಳೆ. ಲಗೇಜ್ ಉಟ್ಕೊಂಡು ಆಲ್ರೆಡಿ ಹೊರಡೋದಕ್ಕೆ ಸಿಗ್ ಸಿದ್ಧವಾಗಿರ್ತಾಳೆ. ಆಗ ಇಲ್ಲಿ ಅನಿತಾ ಕೂಡ ಸರಿ ಆಯಿತು ಪಲ್ಲವಿ, ನೀನು ಹೋಗು, ಯಾವುದೇ ಕಾರಣಕ್ಕೂ ನೀನು ಯಾಕೆ ಮನೇಲಿ ಉಳ್ಕೋತೀಯ ಅಂತ ಹೇಳ್ತಾರೆ. ಸರಿ ಆಯಿತು, ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀನಿ ಅಂತ ಪಲ್ಲವಿ ಕೂಡ ಹೇಳ್ತಾಳೆ. ಇನ್ನು ಸ್ವಲ್ಪ ಹೊತ್ತು ಆಗೋಷ್ಟ್ರ ಒಳಗಡೆ ಆಲ್ರೆಡಿ ಅನಿತಾ ಕಾಲ್ ಮುರ್ಕೊಂಡು ಕೂತಿದ್ದಾಳೆ. ಏನಾಯ್ತು ಅನಿತಾ ನಿನಗೆ ಅಂತ ಹೇಳಿ ಅಮ್ಮನ ಮನೆಗೆ ಹೊರಟಿದ್ದಂಥ ಪಲ್ಲವಿ ಬಂದು ಕೇಳಿದಾಗ, ಅಯ್ಯೋ ಕಾಲು ಜಾರಿ ಬಿದ್ಬಿಟ್ಟೆ, ಕಾಲು ಉಳುಕ್ಬಿಟ್ಟಿದೆ ಅಂದಾಗ ಈ ಕಡೆ ಅಮ್ಮ ಕೂಡ ಬಂದು ಏನಿದು ಸರಿಯಾಗಿ ನೋಡ್ಕೊಂಡು ನಡ್ಕೊಂಡು ಹೋಗೋಕೆ ಆಗೋದಿಲ್ವಾ ನಿನಗೆ ಅಂತ ಕೇಳ್ತಾರೆ. ಹೌದು ಪಲ್ಲವಿ, ನೀನೇನೇನು ಮಾಡ್ತಾ ಇದೆಯಾ, ಹೋಗು, ನಿನ್ನ ಅಪ್ಪನ ಮನೆಗೆ ಹೋಗ್ಬೇಕಲ್ವಾ ಅಂತ ಅನಿತಾ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಅನಿತಾ, ನಿನ್ನ ಕಾಲು ಮುರ್ತದ, ನಿಮ್ಮ ತಂದೆನ ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು, ಏಕ ಪಲ್ಲವಿ ಕೂಡ ಇಲ್ಲ ಅಂದರೆ ತೊಂದರೆ ಆಗೋದಿಲ್ವಾ? ನೋಡು ಪಲ್ಲವಿ, ಮಿಥುನ್ ಬಂದ ಮೇಲೆ ನೀನು ಒಂದು ಸ್ವಲ್ಪ ದಿನ ನಿಮ್ಮ ತವರ ಮನೇಲಿ ಇದ್ದು ಬರುವಂತೆ, ಈಗ ನೀನು ಹೋಗೋದು ಬೇಡ, ಸ್ವಲ್ಪ ತೊಂದರೆ ಆಗತ್ತೆ ಇಲ್ಲಿ ಅಂತ ಹೇಳ್ತಾರೆ. ಪಲ್ಲವಿ ಕೂಡ ಸರಿ ಆಯಿತು ಅಂತ ಹೇಳ್ಬಿಡ್ತಾಳೆ. ಕೊನೆಗೂ ಕೂಡ ಇಲ್ಲಿ ಅನಿತಾ ತಾನು ಅನ್ಕೊಂಡಾಗೆ ಮಾಡಿದಾಳೆ. ಅಣ್ಣ ಮತ್ತೆ ಅದಕ್ಕೆ ಒಂದಾಗೋದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಅನ್ಕೊಂಡಿದ್ಲು. ಅದೇ ರೀತಿಯಾಗಿ ಅವಳು ತನ್ನ ಪ್ಲಾನನ್ನು ಸಕ್ಸಸ್ ಮಾಡಿದಾಳೆ.
ಅದೇ ರೀತಿಯಾಗಿ ಇತ್ತ ಕಡೆ ಝಾನ್ಸಿ ಕೂಡ ಲ್ಯಾಪ್ಟಾಪನ್ನು ಓಪನ್ ಮಾಡ್ತಾರೆ. ಪಾಸ್ವರ್ಡ್ ಚೇಂಜ್ ಆಗಿದೆ, ಏನಿದು ಪಾಸ್ವರ್ಡ್ ಚೇಂಜ್ ಆಗಿದೆಯಲ್ಲ ರಾಯ್ ಅಂತ ಹೇಳಿದಾಗ, ಮೇಡಮ್ ನೀವು ಸ್ವಲ್ಪ ದಿನ ಆದಮೇಲೆ ಪಾಸ್ವರ್ಡ್ ಚೇಂಜ್ ಮಾಡಿದ್ದೀರಾ ಅಂತ ಹೇಳಿದಾಗ, ನನಗೆ ಯಾವುದು ಅಂತಾನೆ ಗೊತ್ತಿಲ್ವಲ್ಲ ಅಂದಾಗ, ಸರಿ ಆಯಿತು ಮೇಡಮ್ ನೀವು ಪಾಸ್ವರ್ಡ್ನೇ ಹೊಸದಾಗಿ ಚೇಂಜ್ ಮಾಡಿಸ್ಬಿಡಿ ಅಂದಾಗ, ಅದನ್ನು ಕಾಲ್ ಮಾಡ್ತಿದ್ದೀನಿ ಅವ್ರು ಪಿಕ್ ಮಾಡ್ತಿಲ್ಲ, ನನಗೆ ಡೈರಿಲಿ ಬರ್ದಿಡೋ ಅಭ್ಯಾಸ ಇದೆ ಅಲ್ವಾ, ಹೋಗ್ಬಿಟ್ಟು ಡೈರಿ ತೊಗೊಂಡ್ಬಾ ಅಂತ ಹೇಳ್ತಾರೆ. ರಾಯ್ ಕೂಡ ಹೋಗಿ ಡೈರಿ ತೊಗೊಂಡು ಬರ್ತಾರೆ. ಪಾಸ್ವರ್ಡ್ ನೋಡ್ತಾರೆ, ಶಾಕ್ ಆಗಿಬಿಡುತ್ತೆ. Because ಆ ಒಂದು ಪಾಸ್ವರ್ಡನ್ನು ಪ್ರೀತಿ ರಾಘು ಮೇಲೆ ಪ್ರೀತಿ ಆದಮೇಲೆ ಚೇಂಜ್ ಮಾಡಿರ್ತಾರೆ ಝಾನ್ಸಿ. ಅದೇ ಕಾರಣಕ್ಕೆ ಅಲ್ಲಿ Raghu at one four three ಅಂತ ಬರ್ದಿರುತ್ತೆ. ವಾವ್, ಸೂಪರ್ ಪಾಸ್ವರ್ಡ್ ಇದೆ. ಈ ಒಂದು ಪಾಸ್ವರ್ಡಲ್ಲಿ Raghu sir one four three ಅಂತ ಬರೀತಿದ್ದಾಗೆ ಖಂಡಿತ ಝಾನ್ಸಿ ಮೇಡಮ್ಗೆ ರಾಘು ವಿಷಯವಾಗಿ, ರಾಘು ಸರ್ ವಿಷಯವಾಗಿ ಖಂಡಿತ ಡೌಟ್ ಬರುತ್ತೆ. ಏನು ಇರಬೇಕು ಸಂಬಂಧ, ನಾನು ಯಾಕೆ ಹೆಸರು ಇಟ್ಕೊಂಡಿದ್ದೀನಿ ಅಂತ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಖಂಡಿತ ಎಲ್ಲ ವಿಷಯ ಗೊತ್ತಾಗುತ್ತೆ ಅಂತ ಅನ್ಕೊಂಡಿದ್ದೆ. ತಗೊಳ್ಳಿ ಮೇಡಮ್ ಪಾಸ್ವರ್ಡ್ ಹೇಳ್ತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. R E G H U at one four three ಅಂತ ಹೇಳ್ತಾರೆ ರಾಯ್. ತದನಂತರ ಝಾನ್ಸಿ ಕೂಡ ಸರಿ ಆಯಿತು ಅಂತ ಓಪನ್ ಮಾಡಿ ಕೆಲಸ ಮಾಡೋಕೆ ಮುಂದಾಗ್ತಾರೆ. ಏನದು ಮೇಡಮ್ ಯಾಕೆ ರೆಸ್ಪಾಂಡೇ ಮಾಡಿಲ್ಲ ಅಂತ ಅನ್ಕೋತಾರೆ. ಮೇಡಮ್ ನೀವು ಪಾಸ್ವರ್ಡ್ ನೋಡಬೇಕಿತ್ತು, ತಗೊಳ್ಳಿ ನೋಡಿ ಅಂದಾಗ, ಇಲ್ಲ ನಾನು ಬ್ಯುಸಿ ಇದ್ದೀನಿ, ಆಮೇಲೆ ನೋಡಿದ್ರೆ ಆಯಿತು ರಾಯ್ ಸುಮ್ಮನೆ ಹೋಗು ಈಗ ಅಂತ ಹೇಳಿ ಜ ಝಾನ್ಸಿ ಕಳಿಸ್ಬಿಡ್ತಾರೆ. ಈ ಕಡೆ ರಾಯ್ ಪರವಾಗಿಲ್ಲ ಮೇಡಮ್, ನೀವು ಪಾಸ್ವರ್ಡ್ ನೋಡೋದಿನ ಬಂದೇ ಬರುತ್ತೆ, ನೋಡಿದಾಗ ನಿಮಗೆಲ್ಲ ವಿಷಯ ಗೊತ್ತೇ ಗೊತ್ತಾಗುತ್ತೆ, ಇನ್ನು ಪಾಸ್ವರ್ಡೇ ಬೇಕಾ, ಇಂಥ ಸಾಕಷ್ಟು ವಿಷಯಗಳ ನಿಮ್ಮ ಸುತ್ತಮುತ್ತ ನಡೆದಿದೆ, ಖಂಡಿತ ಎಲ್ಲದರಲ್ಲೂ ಕೂಡ ನಿಮಗೆ ಎಲ್ಲದರ ಸುಳಿವು ರಾಘು ಸರ್ ಸುಳಿವು ಸಿಕ್ಕೇ ಸಿಗುತ್ತೆ ಅಂತ ಅನ್ಕೋತಾರೆ ರಾಯ್. ತದನಂತರ ಇತ್ತ ಕಡೆ ತುಳಸಿ ಅವರು ರಾಘುವನ್ನ ಭೇಟಿ ಮಾಡಿದ್ದಾರೆ. ರಾಘುವನ್ನ ಭೇಟಿ ಮಾಡಿದ್ದೆ, ನೋಡು ರಾಘು, ನೀನು ಯಾವುದೇ ಕಾರಣಕ್ಕೂ ಕೂಡ ಝಾನ್ಸಿ ಬದುಕಲ್ಲಿ ಇರಬಾರ್ದು, ನೀನು ಝಾನ್ಸಿನ ಬದುಕಿಂದ ದೂರ ಹೋಗ್ಬಿಡು ಅಂತ ಹೇಳ್ತಾರೆ. ನಾನು ಅವ್ರ ಗಂಡ, ನನ್ನ ಹೆಂಡತಿ ಅವರು, ಅವ್ರ ಬದುಕಿಂದ ನಾನು ಹೇಗೆ ದೂರ ಹೋಗೋಕ್ಕಾಗುತ್ತೆ ಅಂತ ರಾಘು ಹೇಳಿದಕ್ಕೆ, ಯಾರು ನಿನ್ ಗಂಡ, ಅವಳ ಗಂಡ ಅಂತ ಹೇಳಿದ್ದು ನಿನ್ನ ಅವಳ ಸಂಬಂಧ ಯಾವತ್ತೂ ಮುರಿದಿದೆ, ಸುಮ್ಮನೆ ಗಂಡ ಅದು ಇದು ಅಂತ ಹೇಳ್ಬೇಡ, ಸುಮ್ಮನೆ ಅವಳ ಬದುಕಿಂದ ಆಚೆ ಹೋಗ್ಬಿಡು, ಅವಳಿಗೆ ತೊಂದರೆ ಮಾಡಬೇಡ ಅಂತ ಹೇಳ್ತಾರ. ಜೊತೆಗೆ ಅವಳು ಏಳು ತಿಂಗಳುಗಳವರೆಗೆ ಎಲ್ಲವನ್ನ ಕೂಡ ಮರ್ತದಾಳೆ ಅಂದ್ರೆ ಅಲ್ಲೇ ಗೊತ್ತಾಗತ್ತಲ್ವಾ ನಿನ್ನ ಅವಶ್ಯಕತೆ ಅವಳಿಗಿಲ್ಲ ಅಂತ ಸುಮ್ಮನೆ ಹೊರಡ್ತಾರು. ಆ ದೇವರು ಏಳು ತಿಂಗಳದನ್ನೇ ಯಾಕೆ ಮರ್ಸದಾನೆ ಹೇಳು, ಅವನಿಗೂ ಕೂಡ ನೀವಿಬ್ರು ಜೋಡಿ ಆಗೋದು ಇಷ್ಟ ಇಲ್ಲ, ಅದೇ ಕಾರಣಕ್ಕೋಸ್ಕರ ಅಂತ ಹೇಳಿ ತುಳಸಿ ಅವರು ಹೇಳಿದಾಗ, ನಾನು ಅವತ್ತಿಂದಾನೇ ನೋಡ್ತಾ ಇದ್ದೀನಿ, ಯಾಕೆ ನೀವು ಯಾವಾಗಲೂ ನನ್ನ ಮತ್ತೆ ಝಾನ್ಸಿ ಮೇಡಮ್ನ ದೂರ ಮಾಡಬೇಕು ಅಂತಾನೆ ಪ್ರಯತ್ನ ಪಡ್ತಿರ್ತೀರ, ಏನದೆ ನಿಮ್ಮ ಹಿಂದಿನ ಉದ್ದೇಶ ಅಂತ ಹೇಳಿ ರಾಘು ಕೇಳ್ತಾರೆ. ಈಗ ನಿನ್ಗದೆಲ್ಲ ಬೇಕಾಗಿಲ್ಲ, ದುಡ್ಡಿಗೆ ಯಾರು ಕೂಡ ಸೋಲ್ದೇ ಇರೋರೇ ಇಲ್ಲ, ದುಡ್ಡು ಅಂತಕ್ಕಂಥದ್ದು ಎಂಥ ಹಣೆ ಬರನ ಕೂಡ ಬದಲಾಯಿಸ್ಬಿಡುತ್ತೆ ಅಂತ ಹೇಳಿದ್ದ. ಬ್ಲಾಂಕ್ ಚೆಕ್ಕನ್ನು ಬರ್ದ್ಕೊಟ್ಟು ನಿಂಗೆ ಎಷ್ಟು ದುಡ್ಡು ಬೇಕು ಅದನ್ನ ತಗೋ ಬರ್ಕೋ ಅಂತ ಹೇಳ್ತಾರೆ. ಆಗ ರಾಘು ಝಾನ್ಸಿ ಅನ್ನುವ ಹೆಸರನ್ನ ಬರ್ದು ಕೊಡ್ತಾರೆ. ಏನಿದು ದುಡ್ಡು ಬರಿ ಅಂತ ಹೇಳಿದ್ರೆ ಝಾನ್ಸಿ ಅಂತ ಬರೀತಿದ್ಯಲ್ಲ ಅಂದಾಗ, ಝಾನ್ಸಿ ಮೇಡಮ್ಗಿಂತ ನನಗೆ ಬೆಲೆ ಬಾಳೋದು ಯಾವುದು ಕೂಡ ಇಲ್ಲ, ನಿಮ್ಮ ದುಡ್ಡಿಗೆಲ್ಲ ನಾನು ಬರ್ತೀನಿ ಅಂತ ಅನ್ಕೋಬೇಡಿ, ನಮ್ಮ ಝಾನ್ಸಿ ಮೇಡಮ್ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ, ಅವ್ರ ಜೊತೆ ನಾನು ಚಂದ ಬಾಳೆ ಬಾಳ್ತೀನಿ ಅಂತ ಹೇಳಿ ಇಲ್ಲಿ ರಾಘು ಹೇಳ್ತಾರೆ. ಈ ಕಡೆ ತುಳಸಿ ಅವರಂತೂ ಸಿಟ್ಟಾಗ್ಬಿಡ್ತಾರೆ. ಆತ ಕಡೆ ರಾಘುನ ರಾಯ್ ಭೇಟಿ ಮಾಡ್ತಾರೆ. ಸರ್ ಖಂಡಿತವಾಗ್ಲೂ ನಿಮ್ಗೆ ಎಂಥ ಖುಷಿ ವಿಷ ವಿಷಯ ತಂದಿದ್ದೀನಿ ಗೊತ್ತಾ ಝಾನ್ಸಿ ಮೇಡಮ್ಗೆ ಎಲ್ಲ ಕೂಡ ನೆನಪಾಗ್ಬಿಡುತ್ತೆ ಸರ್ ಅಂದಾಗ, ಅಯ್ಯೋ ಏನ್ರೋ ನೀನು ಮಾತಾಡೋದನ್ನ ಕೇಳಿದ್ರೆ ಎಲ್ಲ ನೆನಪೇ ಆಗ್ಬಿಟ್ಟಿದೆಯೇನೋ ಅಂತ ಅನ್ನಿಸ್ಬಿಡ್ತು ಅಂತ ಹೇಳಿ ಹೇಳ್ತಾರೆ. ನೆನಪಾಗತ್ತೆ ಸರ್, ಪ್ರತಿ ಕ್ಷಣದಲ್ಲೂ ಕೂಡ ನಿಮ್ಮ ಹೆಸರನ್ನು ಅವರು ಕೇಳ್ತಿರ್ತಾರೆ, ಯಾಕಂದರೆ ಸಾಕಷ್ಟು ಸುಳಿವುಗಳನ್ನು ಅವರೇ ಬಿಟ್ಟಿದ್ದಾರೆ. ಖಂಡಿತವಾಗ್ಲೂ ಇವತ್ತು ಪಾಸ್ವರ್ಡಲ್ಲಿ ರಾಘು ಒನ್ ಫೋರ್ ತ್ರೀ ಅಂತ ಬರ್ದಿತ್ತು, ಬಟ್ ಗಮನಿಸಲಿಲ್ಲ, ಖಂಡಿತ ಗಮನಿಸಿದ್ರೆ ಗೊತ್ತಾಗ್ಬಿಡ್ತಿತ್ತು. ಇಂಥ ಎಷ್ಟು ವಿಷಯಗಳು ಇದೆ, ಖಂಡಿತ ನೆನಪಾಗೇ ಆಗತ್ತೆ ಅಂತ ರಾಯ್ ರಾಘುಗೆ ಹೇಳ್ತಾರೆ. ತದನಂತರ ಅಷ್ಟಾದರೆ ಸಾಕು, ಖಂಡಿತ ನನ್ನ ಝಾನ್ಸಿ ಮೇಡಮ್ ಜೊತೆ ನಾನು ಖುಷಿಯಾಗಿರ್ಬೇಕು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಒಳಗಡೆ ಪ್ರಣವ ಕಾಲ್ಜಾರಿ ಬಿದ್ದುಬಿಡ್ತಿರ್ತಾರೆ. ಅಯ್ಯೋ ಕಾಲ್ಜಾರಿ ಬಿದ್ಬಿಟ್ನಲ್ಲ, ಯಾವ್ದಪ್ಪ ಹಣೆ ಬರೋ ಕರ್ಮ ಅನ್ಕೋತಾರೆ. ತಕ್ಷಣ ಅವ್ರ ತಲೆಗೆ ಒಂದು ಐಡಿಯಾ ಬರುತ್ತೆ, ಝಾನ್ಸಿ ಮೆಟ್ಲಿಂದ ಇಳಿದು ಬಂದಿದ್ದೆ, ಜಾರ್ ಬಿದ್ದರೆ ಹೇಗಿರುತ್ತೆ, ನಾನು ಅವಳನ್ನ ಇಟ್ಕೊಂಡ್ರೆ ಸಕ್ಕದಾಗಿರತ್ತಲ್ವಾ ಅಂತ ಐಡಿಯಾ ಓಡಿಸ್ತಾರೆ. ಅದೇ ಟೈಮಿಗೆ ಸರಿಯಾಗಿ ಮನೆ ಸರ್ವೆಂಟ್ ಕೂಡ ರಾಗಿಯನ್ನ ಅಲ್ಲಿ ಚೆಲ್ಬಿಡ್ತಾರೆ. ರಾಗಿ ಚೆಲ್ಲಿದೆ ಅದನ್ನ ಮ್ಯಾಟಿಂದ ಮರೆ ಮಾಡಿಬಿಡ್ತಾರೆ ಪ್ರಣವ. ಜೊತೆಗೆ ಅಷ್ಟರಲ್ಲಿ ಈ ಕಡೆ ರಾಘು ಮತ್ತೆ ರಾ ಯಾವುದೋ ಒಂದು ಸೋಫಾ ಬಂದಿರುತ್ತೆ, ಅದನ್ನ ತೆಗೆದುಕೊಂಡು ಒಳಗಡೆ ಬಂದು ಇಡೋಕೆ ಬರ್ತಿರ್ತಾರೆ. ಅದೇ ಟೈಮಲ್ಲಿ ಝಾನ್ಸಿ ಕೆಳಗಡೆಯಿಂದ ಇಳಿದು ಬರ್ತಿರ್ತಾಳೆ. ಆಗ ಇಲ್ಲಿ ರಾಘು ಹಿಂದೆ ಹೋಗ್ಬೇಕಿದ್ರೆ ಈ ಕಡೆ ಬಾ ಈ ಕಡೆ ಬಾ ಅಂತ ಪ್ರಣವ್ ಹೇಳ್ತಿರ್ತಾರೆ. ಹಾಗೆ ಸೋಫಾ ಇಡೋ ಬರದಲ್ಲಿ ಪ್ರಣವ್ನ ತಳ್ತಾರೆ. ಆ ಕಡೆ ಝಾನ್ಸಿ ಬರ್ತಾ ಬರ್ತಾ ಕೆಳಗಡೆ ಇಳಿದು ಮ್ಯಾಟನ್ನ ಜಾರ್ತಾಳೆ. ರಾಗಿ ಮ್ಯಾಟ್ ಜಾರ್ತಿರೋದ್ರಿಂದ ಇಲ್ಲಿ ರಾಘು ಝಾನ್ಸಿಯನ್ನ ಇಟ್ಕೋತಾರೆ. ಈ ಕಡೆ ಕಣ್ ಕಣ್ಣ ಸಲಿಗೆ ಆಗ್ತದೆ, ಏನಪ್ಪಾ ಇದು, ನಾನ್ ಝಾನ್ಸಿನ ಇಟ್ಕೊಳ್ಳೋಣ ಅಂತ ಅನ್ಕೊಂಡ್ರೆ ಈ ರಾಘು ಬಂದು ಎಲ್ಲ ಪ್ಲಾನನ್ನ ಕೂಡ ಹಾಳು ಮಾಡ್ಬಿಟ್ನಲ್ಲ ಅಂತ ಹೇಳಿ ಪ್ರಣವ್ ಕೋಪ ಮಾಡ್ಕೋತಿದ್ದಾರೆ. ಈ ಕಡೆ ಝಾನ್ಸಿ ಮತ್ತೆ ರಾಘು ಇಬ್ರು ಕೂಡ ಕಣ್ ಕಣ್ಣ ಸಲಿಗೆ ಆಗಿದ್ ನೋಡೋಣ ರಾಯ್ ಫುಲ್ ಖುಷಿ ಆಗ್ತಿದ್ದಾರೆ. ಈ ಕಡೆ ಝಾನ್ಸಿ ಬಿಡು ನನ್ನ ಅಂದಾಗ, ಏನ್ ಮೇಡಮ್ ಇಟ್ಕೊಂಡ್ರೆ ಬಿಡು ಅಂತ ಬೈತಿದ್ರಲ್ಲ, thanks ಹೇಳ್ಬೇಕು ಅಲ್ವಾ, ಸರಿ ಆಯ್ತು ಬಿಡಿ ಬಿಟ್ಟೆ ಅಂತ ಹೇಳಿ ಬಿಡ್ತಾರೆ. ಸೊಂಟೆನೆ ಹುಡ್ಕಿಸ್ಬಿಟ್ಯಲ್ಲೋ ಬಿಡು ಅಂದ್ರೆ ಅಷ್ಟು ಬೇಗ ಬಿಡುವುದಾ, ನಾನು ಸ್ಟೀಬಲ್ ಆದ್ಮೇಲೆ ತಾನೇ ಬಿಡಬೇಕು ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ತದನಂತರ ಈ ಕಡೆ ಝಾನ್ಸಿ ಬೆಡ್ ರಿಟರ್ನ್ ಆಗಿದ್ದಾರೆ. ಏನಮ್ಮ ಇದು ಝಾನ್ಸಿ, ಆ ರಾಘುನ ಮನೆಯಿಂದ ಓಡಿಸ್ಬೇಕಲ್ಲವ, ಅವನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂದಾಗ ಅವಂದೇನು ತಪ್ಪಿಲ್ಲ, ನಾನೇ ಜಾರಿ ಬೀಳ್ತಿದ್ದೆ ಅಂತ ಝಾನ್ಸಿ ಹೇಳ್ತಾರೆ. ಈ ಕಡೆ ರಾಘು ಝಾನ್ಸಿ ಸಿಕ್ಕೇ ಬಿಟ್ಲು ಅನ್ನೋ ಕನ್ಸ್ ಕಾಣ್ತಿದ್ದಾರೆ. ಆ ಕಡೆ ತುಳಸಿ ಅವರು ಈ ಝಾನ್ಸಿ ರಾಘುನ ದೂರ ಮಾಡಬೇಕು ಅನ್ಕೋತಿದ್ರೆ ಅಲ್ಲಿ ಝಾನ್ಸಿ ತನ್ನ ಅಮ್ಮನ ನೆನಪಿನಲ್ಲಿ ಆ, ಹಾಗೆ ಕಳೆದು ಹೋಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಇಲ್ಲಿ ರಾಘು ಝಾನ್ಸಿ ಅಮ್ಮನನ್ನ ಹುಡುಕಿ ತುಳಸಿ ಅವರಿಗೆ ಗ್ರಾಚಾರ ಬಿಡಿಸಿ ಕೊನೆಗೂ ಅಮ್ಮ ಮಗಳನ್ನ ಒಂದು ಮಾಡ್ತಾರೆ. ಈ ಕಡೆ ಝಾನ್ಸಿಗೆ ಎಲ್ಲವೂ ಕೂಡ ನೆನಪಾಗತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿ.